ಹಾಯ್, ಹಲೋ, ನಮಸ್ಕಾರ. GEN news ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ KASS. ಈಗಾಗಲೇ KASS ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ವಿ, ಏನೇನು ಬೆನಿಫಿಟ್ ಇದೆ ಅದ್ರ ಬಗ್ಗೆ ತಿಳಿಸಿದ್ವಿ. ಆದರೆ ಇದೀಗ ಅದು ಪ್ರಾರಂಭ ಆಗ್ತಾ ಇದೆ. KASS ಯೋಜನೆ ಯಾವ ರೀತಿ ಪ್ರಾರಂಭ ಮಾಡಬೇಕು, ಅದಕ್ಕೆ SOP ಏನಿದೆ ಅನ್ನೋದನ್ನ ಡೀಟೇಲಾಗಿ ಒಂದು ನಡವಳಿ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ನಡವಳಿಗಳು ಏನಿದೆ ಅಂತ ಓದೋಣ ಬನ್ನಿ. ಪ್ರಸ್ತಾವನೆ ಏನಿತ್ತು ಅಂದರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಅವಲಂಬಿತ ಕುಟುಂಬದ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲು ರಾಜ್ಯ ಸರ್ಕಾರದಿಂದ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ KASS ಅನುಷ್ಠಾನಗೊಳಿಸುವ ಸಂಬಂಧ ಕ್ರಮ ಸಂಖ್ಯೆ 1ರಿಂದ 6 ಅಂದರೆ ಏನು ಮೇಲೆ ಉಲ್ಲೇಖ ಮಾಡಿದರೆ, ಅದರಲ್ಲಿ ಓದಲಾದ ಸರ್ಕಾರಿ ಆದೇಶ ಸುತ್ತೋಲೆಗಳಲ್ಲಿ ಕೆಲವು ಕಾರ್ಯನೀತಿ ಸೂಚನೆಗಳನ್ನು ನೀಡಲಾಗಿದೆ. ಯೋಜನೆಯಡಿ ಸರ್ಕಾರಿ ನೌಕರರ ನೋಂದಾವಣೆ, ಮಾಸಿಕ ವಂತಿಗೆ ಮತ್ತು ಯೋಜನೆಗೆ ಒಳಪಡಲು ಒಳಪಡದೇ ಇರಲು ಆಯ್ಕೆ ವ್ಯಕ್ತಪಡಿಸುವುದು ಮುಂತಾದ ಅಂಶಗಳ ಕುರಿತು ಮೇಲೆ ಓದಲಾದ 6ರ, ಅಂದರೆ ಏನು ಮೇಲ್ಗಡೆ ಇದೆ ಉಲ್ಲೇಖ, ಅದರಲ್ಲಿ ಆರನೇದು ಬಂದು 19/4/2025ರ ಸುತ್ತೋಲೆ ಕೆಲವು ಸೂಚನೆಗಳನ್ನು ನೀಡಲಾಗಿದೆ. ಯೋಜನೆಗೆ ಒಳಪಡಲು ಇಚ್ಛೆ ವ್ಯಕ್ತಪಡಿಸುವ ಸರ್ಕಾರಿ ನೌಕರರು ಮಾಸಿಕ ವಂತಿಗೆಯನ್ನು ಯಾವ ಲೆಕ್ಕ ಶೀರ್ಷಿಕೆಯಡಿ ಪಾವತಿಸಬೇಕು ಹಾಗೂ ಇತರೆ ವಿಧಿವಿಧಾನ ಬಗ್ಗೆ ಮಾರ್ಗಸೂಚಿಗಳು ನೀಡಲಾಗುವುದೆಂದು ಸದರಿ ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಕ್ಟೋಬರ್ 1ರಿಂದ, ಅಂದರೆ ಅಕ್ಟೋಬರ್ 1, 2025ರಿಂದ ಜಾರಿಗೆ ತರುವುದು ಅವಶ್ಯಕವೆಂದು ಪರಿಗಣಿಸಿ ಈ ಕೆಳಕಂಡಂತೆ ಆದೇಶಿಸಲಾಗಿದೆ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ KASS October 1, 2025ರಿಂದ ಜಾರಿಗೆ ಬರುವಂತೆ ಆದೇಶಿಸಿದೆ. ಮಾಸಿಕ ವಂತಿಗೆ ಯೋಜನೆಯಡಿ ಸರ್ಕಾರಿ ನೌಕರರು ವೇತನದಿಂದ ಕಡಿತಗೊಳಿಸಲ್ಪಟ್ಟ ವಂತಿಗೆಯನ್ನು ಎಲ್ಲ DDOಗಳು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಸ್ಯಾಸ್ಟ್ ಅಂತ ಹೇಳ್ತಾರಲ್ಲ, ಅದಕ್ಕೆ ತೆರೆಯಲಾದ ಅವ್ರು ಏನು ಸ್ಯಾಸ್ಟ್ ಅವರು ಬ್ಯಾಂಕ್ ಅಕೌಂಟ್ ಇದೆ ಅದನ್ನು K2 ಮಾಡಿ ಅದಕ್ಕೆ ಒಂದು ರೆಸಿಪಿಯೆಂಟ್ ID ಮಾಡಿರ್ತಾರೆ, ಆ ಅಕೌಂಟ್ಗೆ ಜಮಾವಣೆ ಮಾಡಬೇಕು. ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಕೂಡ ಸರ್ಕಾರಿ ನೌಕರರಾಗಿರುವಲ್ಲಿ ವಂತಿಗೆಯನ್ನು ಪಾವತಿಸುವ ಬಗ್ಗೆ, ವಂತಿಗೆಯನ್ನು ಪತಿ ಅಥವಾ ಪತ್ನಿ ಒಬ್ಬರಲ್ಲಿ ಇಬ್ಬರಲ್ಲಿ ಒಬ್ಬರು ಪಾವತಿಸುವ ಬಗ್ಗೆ ಸಂಬಂಧಪಟ್ಟ ಸರ್ಕಾರಿ ನೌಕರರೇ ತೀರ್ಮಾನಿಸಿ ಸಂಬಂಧಿಸಿದ DDO ಅವರಿಗೆ ಮಾಹಿತಿ ನೀಡುವುದು. ಅಂದರೆ ಈಗ ಸರ್ಕಾರಿ ನೌಕರರು ಗಂಡ ಹೆಂಡತಿ ಇಬ್ಬರು ಸರ್ಕಾರಿ ನೌಕರಾಗಿರ್ತಾರೆ, ಅದರಲ್ಲಿ ಯಾರೋ ಒಬ್ಬರು ಪೇಮೆಂಟ್ ಮಾಡಿ ಇನ್ನೊಬ್ಬರನ್ನ ಡಿಪೆಂಡೆಂಟ್ ಅಂತ ಕೂಡ ತೋರಿಸ್ಕೋಬೋದು. HRMS ವ್ಯಾಪ್ತಿಯಲ್ಲಿರದ ಬೇರೆ ಇಲಾಖೆಗಳಲ್ಲಿ, ಸಾರ್ವಜನಿಕ ಸಂಸ್ಥೆಗಳಲ್ಲಿ ನಿಯೋಜನೆ, ಅನ್ಯ ಸೇವೆ, ರಾಜ್ಯ ಸರ್ಕಾರಿ ನೌಕರರ ವಂತಿಗೆ ಕಟಾವಣೆ. ಅಂತಹ ನಿಯೋಜಿತ ನೌಕರರ ಮಾಸಿಕ ವೇತನದಲ್ಲಿ ವಂತಿಗೆಯನ್ನು ಕಟಾಯಿಸಿ ಸಂಸ್ಥೆಯಿಂದ ನೇರವಾಗಿ ಟ್ರಸ್ಟ್ನ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡುವುದು. ವಂತಿಗೆ ಕಟಾವಣೆ ಪ್ರಾರಂಭಿಸುವುದು ಮೇ 25ರಿಂದ ಸ್ವಯಂಚಾಲಿತವಾಗಿ ಕಟಾಯಿಸುವುದನ್ನು ಮೇಲೆ ಓದಲ ಏನೇ ಹೇಳಿದ್ವಲ್ಲ 6ರಲ್ಲಿ ಉಲ್ಲೇಖಿತ 6ರ ಆದೇಶ ಅದರ ಪ್ರಕಾರ ಹೇಳಿದ್ದು. ಆದರೆ ಈಗ ಅಕ್ಟೋಬರ್ 1ರಿಂದ ಅದನ್ನು ಜಾರಿಗೆ ಬರುವಂತೆ ಆದೇಶಿಸ್ತಿದ್ದಾರೆ. ಯಾವ್ಯಾವುದಕ್ಕೇನೇನು? ಗ್ರೂಪ್ ಎ ಅವರಿಗೆ 1000 ರೂಪಾಯಿ, ಗ್ರೂಪ್ ಬಿಗೆ 500 ರೂಪಾಯಿ, ಗ್ರೂಪ್ ಸಿಗೆ 350, ಗ್ರೂಪ್ ಡಿಗೆ 250 ರೂಪಾಯಿ. ಯೋಜನೆಯ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರನ ಕುಟುಂಬ ವ್ಯಾಪ್ತಿಗೆ ಒಳಪಡುವ ತಂದೆ ಮತ್ತು ತಾಯಿ ಮಾಸಿಕ ಆದಾಯ ಮಿತಿ ಪರಿಷ್ಕರಣೆ. ಅಂದರೆ ಫಸ್ಟು 17,000 ಅಂತ ಹೇಳಿದರು, ತದನಂತರದಲ್ಲಿ 27,000 ಮಾಡಿ ಆದೇಶ ಮಾಡಿದ್ದಾರೆ ಈಗಾಗಲೇ. ಯೋಜನೆಗೆ ಒಳಪಡಲು ಅಥವಾ ಒಳಪಡದೆ ಇರಲು ಅಭಿಮತ ವ್ಯಕ್ತಪಡಿಸುವುದು, ಆಪ್ಟಿನ್ ಆಪ್ಟೌಟು. ಅಂದರೆ ಒಬ್ಬ ನೌಕರ ನನಗೆ ನಾನು ಆಪ್ಟಿನ್ ಮಾಡ್ಕೋತೀನಿ ಅಂದರೆ ಅವ್ನು ಚೂಸ್ ಮಾಡ್ಬೋದು KASSನ, ಇಲ್ಲ ನಾನು ಆಪ್ಟೌಟ್ ಆಗ್ತೀನಿ ಅಂದರೆ ಬೇಡ, ನಾನು ಏನು ಮೊದಲು ಮೆಡಿಕಲ್ ರಿಎಂಬರ್ಸ್ಮೆಂಟ್ ಬಿಲ್ ಬರ್ತಾಯಿತ್ತು ಅದನ್ನು ಕೂಡ ಮಾಡ್ಕೋಬೋದು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ KASS ವ್ಯಾಪ್ತಿಯ ಬಗ್ಗೆ ಏನು ವ್ಯಾಪ್ತಿ ಇದ್ರದ್ದು? ಕರ್ನಾಟಕ ಸರ್ಕಾರಿ ನೌಕರರ ವೈದ್ಯಕೀಯ ಹಾಜರಾತಿ ನಿಯಮ 1963ರಡಿ ಈ ಯೋಜನೆಯನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ರೂಪಿಸಿರುವ ಯೋಜನೆಯಾಗಿದೆ. ಈ ಸಂಬಂಧ ಮೇಲೆ ಓದಲಾದ ಕ್ರಮ ಸಂಖ್ಯೆ 2 ಮತ್ತು 3 ದಿನಾಂಕ 5/9/2022 ಹಾಗೂ 9/3/2023 ಸರ್ಕಾರಿ ಆದೇಶಗಳಲ್ಲಿ ಸ್ಪಷ್ಟೀಕರಣವನ್ನು ನೀಡಲಾಗಿದೆ. ಏನು ಮೇಲ್ಗಡೆ ಉಲ್ಲೇಖ ಮಾಡಿದ್ದಾರಲ್ಲ, ಅದರಲ್ಲಿ 2 ಮತ್ತು 3 ಏನಿದೆ ಅದರಲ್ಲಿ ಇದರ ವ್ಯಾಪ್ತಿ ಏನೇನು ಬರುತ್ತೆ, ಕಾರ್ಯವ್ಯಾಪ್ತಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. KASS ಯೋಜನೆಯಡಿ ಒಳಗೊಂಡ ಸಾರ್ವಜನಿಕ ವಲಯದ ವೈದ್ಯಕೀಯ ಸಂಸ್ಥೆಗಳು, ಪಬ್ಲಿಕ್ ಸೆಕ್ಟರ್ ಹೆಲ್ತ್ ಆರ್ಗನೈಸೇಷನ್ ಒದಗಿಸುವ ವೈದ್ಯಕೀಯ ಸೇವೆಗಳಿಗೆ ಸಾಸ್ಟ್ನಿಂದ ಮರುಪಾವತಿ ದರಗಳು. ಅಂದರೆ ಯಾವ್ಯಾವ ಪಬ್ಲಿಕ್ ಇನ್ಸ್ಟಿಟ್ಯೂಷನ್ಸ್ ಇದೆ ಅವರಿಗೆ ಸಾಸ್ಟ್ ಅವರು ಯಾವ ಥರ ಮರುಪಾವತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ. KASS ಯೋಜನೆಯಡಿ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಸದಸ್ಯರುಗಳು ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಲ್ಲದೆ ಸಾರ್ವಜನಿಕ ವಲಯದ ಅಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಸೊಸೈಟೀಸ್ ರಿಜಿಸ್ಟ್ರೇಷನ್ 1966ರಲ್ಲಿ ನೋಂದಾಯಿಸಲ್ಪಟ್ಟ ವೈದ್ಯಕೀಯ ಸಂಸ್ಥೆಗಳು ಹಾಗೂ ಬೋಧಕ ಆಸ್ಪತ್ರೆಗಳು ಇತ್ಯಾದಿ. ಸ್ಥಳೀಯ ಸಂಸ್ಥೆಗಳು ನಿರ್ವಹಿಸುವ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಕೂಡ ನಗದು ರಹಿತ ವೈದ್ಯಕೀಯ ಸೇವೆಗಳನ್ನು ಪಡೆಯಬಹುದಾಗಿದೆ. ಅಂದರೆ ಏನೇನೀಗ ನೋಟಿಫೈ ಮಾಡಿದ್ದಾರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಅದನ್ನು ಬಿಟ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೂಡ ನಾವು ನಗದು ರಹಿತ ಚಿಕಿತ್ಸೆಯನ್ನು ಪಡೆಯಬಹುದಾಗಿದೆ ಸರ್ಕಾರಿ ನೌಕರರು. ಸರ್ಕಾರಿ ನೌಕರರು ಭರಿಸುವ ವೈದ್ಯಕೀಯ ವೆಚ್ಚ ಮರುಪಾವತಿ ಬಗ್ಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಲ್ಲಿ ಸರ್ಕಾರಿ ನೌಕರರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ನೀಡಲು ಪ್ರತ್ಯೇಕವಾಗಿ ಖಾಸಗಿ ಆಸ್ಪತ್ರೆಗಳನ್ನು ನೋಂದಾಯಿಸಲು ಕ್ರಮವಹಿಸಲಾಗಿದೆ. ಆದರೆ ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಸ್ವಲ್ಪ ಕಾಲಾವಕಾಶವಿರುತ್ತದೆ. ಈ ಯೋಜನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಗೊಳ್ಳುವವರೆಗೆ ಸರ್ಕಾರಿ ನೌಕರರು ವೈದ್ಯಕೀಯ ಹಾಜರಾತಿ ನಿಯಮ 1963ರ ನಿಯಮಗಳಡಿ ನೋಂದಾಯಿಸಲ್ಪಟ್ಟ 500ಕ್ಕೂ ಹೆಚ್ಚು ಖಾಸಗಿ ಆಸ್ಪತ್ರೆಗಳು ಚಿಕಿತ್ಸಾ ವೆಚ್ಚ ಪಾವತಿ, ವೈದ್ಯಕೀಯ ಚಿಕಿತ್ಸೆ ಪಡೆಯುವ ಹಾಗೂ ತರುವಾಯ ಹಿಂಬರಿಸಿಕೊಳ್ಳುವ ಅವಕಾಶವನ್ನು ಮುಂದಿನ 6 ತಿಂಗಳವರೆಗೆ ಅಥವಾ ಮುಂದಿನ ಆದೇಶಗಳವರೆಗೆ ಒದಗಿಸಲಾಗಿದೆ. ನಾನು MR bill ಮಾಡ್ಕೋತಾ ಇದ್ದೀನಲ್ಲ, ಅದಿನ್ನೂ 6 ತಿಂಗಳು ಕೂಡ ಚಾಲ್ತಿಯಲ್ಲಿರುತ್ತದೆ. ಯಾಕಂದರೆ ಈಗ ಅದು ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ KASS, ಅದಕ್ಕೆ ಇನ್ನೂ 6 ತಿಂಗಳು ಕೂಡ ಅದನ್ನು ಜಾರಿಯಲ್ಲಿರುತ್ತೆ.
ಕರ್ನಾಟಕ ಆರೋಗ್ಯ ಸಂಜೀವಿನಿ ಜಾರಿಗೆ ಬಂದ ದಿನಾಂಕದಿಂದ ಪ್ರಸ್ತುತ ಜಾರಿಯಲ್ಲಿರುವ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಸ್ಥಗಿತಗೊಳಿಸಲಾಗುವುದು. ಈ ಮೊದಲೇನು ಜ್ಯೋತಿ ಸಂಜೀವಿನಿ ಇತ್ತಲ್ಲ, KASS ಬಂದ ತಕ್ಷಣ ಅದನ್ನು ಸ್ಥಗಿತಗೊಳಿಸ್ತಿದ್ದಾರೆ. ಯೋಜನೆಯ ವಿವಿಧ ಕಾರ್ಯಸೂಚಿ ಜವಾಬ್ದಾರಿಗಳು, ಯೋಜನೆ ಫಲಾನುಭವಿಗಳ ಗುರುತಿಸುವಿಕೆ, ಬೆನಿಫಿಷರಿ ಯಾರ್ಯಾರು HRMSನಲ್ಲಿ ಈಗ ನಾನು ಈಗಾಗಲೇ ಅರ್ಜಿ ಭರ್ತಿ ಮಾಡಿಕೊಟ್ಟಿದ್ದೀವಿ. ಯೋಜನೆ ಅನುಷ್ಠಾನ ಯಾರ್ಯಾರು? ಸ್ಯಾಸ್ಟ್, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್. ಖಾಸಗಿ ಆಸ್ಪತ್ರೆಗಳಲ್ಲಿ ಯೋಜನೆಯಡಿ ನೋಂದಾಯಿಸುವ ಯೋಜನೆಗೆ ಚಾಲನೆ ನೀಡುವ ಹಾಗೂ ಸ್ಮಾರ್ಟ್ ಕಾರ್ಡ್ ಒದಗಿಸುವುದು. ಅಂದರೆ ಈಗ ಸ್ಮಾರ್ಟ್ ಕಾರ್ಡ್ ಕೂಡ ಬರುತ್ತೆ. ಯೋಜನೆಗೆ ಒಳಪಡಲು ಇಚ್ಛೆ ವ್ಯಕ್ತಪಡಿಸುವ ಹಾಗೂ ಅರ್ಹತೆ ಹೊಂದಿರುವ ಖಾಸಗಿ ಆಸ್ಪತ್ರೆಗಳೊಂದಿಗೆ ಸ್ಯಾಸ್ಟ್ ಸರ್ಕಾರ ನಿಗದಿಪಡಿಸುವ MOU ಮಾಡಿಕೊಂಡು ಅಂತಹ ಆಸ್ಪತ್ರೆಗಳನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಅಧಿಸೂಚಿಸಿ ಯೋಜನೆಗೆ ಒಳಪಡಿಸಿ ಚಾಲನೆ ನೀಡಲಾಗುವುದು. ಯೋಜನೆ ಮೇಲ್ವಿಚಾರಣೆ ಹಾಗೂ ಕುಂದುಕೊರತೆ ನಿವಾರಣೆ ಯಾರಿಗೆ ಅಂದರೆ 4 ವಿವಿಧ ಸಮಿತಿಗಳನ್ನ ರಚಿಸಲಾಗಿದೆ ಈಗಾಗಲೇ. ಯೋಜನೆ ಕುಂದುಕೊರತೆ ನಿವಾರಣೆಗೆ ಸಂಬಂಧಪಟ್ಟಂಗೆ ಅದಕ್ಕೆ ಅವರು ಬರುತ್ತೆ, ಆ ವ್ಯಾಪ್ತಿಗೆ ಬರುತ್ತೆ. ಈ ಮೇಲ್ಕಂಡ ಸೂಚನೆಗಳು ಹಾಗೂ ಈ ಹಿಂದೆ ಹೊರಡಿಸಿರುವ ಸುತ್ತೋಲೆ ಆದೇಶದನ್ವಯ ಕ್ರಮ ಕೈಗೊಂಡು ಈ ಯೋಜನೆ ದಿನಾಂಕ 1-1-10-2025ರಿಂದ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವಲಂಬಿತರಿಗೆ ಪ್ರಾರಂಭಿಸಲು ಕಾರ್ಯಕಾರಿ ನಿರ್ದೇಶಕರು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅವರಿಗೆ ಆದೇಶಿಸಲಾಗಿದೆ. ಈ ಆದೇಶವನ್ನು ಆರ್ಥಿಕ ಇಲಾಖೆಯ 6/9/2025ರ ಹಿಂಬರಹ ಏನು 6/9 ಒಂದು ಲೆಟರ್ ಹೋಗಿದೆ, ಅದಕ್ಕೆ ಹಿಂಬರಹವಾಗಿ ಈ ಆದೇಶವನ್ನು ಮಾಡ್ತಿದ್ದಾರೆ. ಇದೇ ಥರ ಮತ್ತೊಂದು ವಿಷಯಗಳ ಮೇಲೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.